ಎಲ್ಲಾ ಅಲ್ಲಿ ನೋಡಿದ್ರೆ ಎಲ್ಲಾ ಗಟರ್ ನೀರ್, ಚಂಬಾರ್ ನೀರ್ ಎಲ್ಲಾ ಒಡದಲ್ಲಿ ಮನಿ ಕಡೆ ಬರಂತಾವ್.
ಅನಾಥ ರೋಡ್ ಅಂತಾರಲ್ಲ, ಅದಿದು ಅನಾಥ ರೋಡ್ ಇದು.
ಅಂದ್ರೆ ತಂದೆ ತಾಯಿ
ಕಾರ್ಪೊರೇಷನ್ ಅವ್ರಿಗೆ ಬರೀ ಟ್ಯಾಕ್ಸ್ ಅಷ್ಟೇ ಬೇಕ, ಕೆಲಸ ಬೇಡ.
खराब अभी थर्ड क्लास नीचे है वहाँ पूरा पूरा वहाँ तो चंबर फुट वो पूरा पानी आ रहा।
ದೇವ್ರ ಗುಡಿಯಾಳ ರೋಡ್ ಅಂತ ನಮ್ಮ ಕ- ಕರ್ನಾಟಕದಾಗ ನಮ್ಮ ಹುಬ್ಬಳ್ಳಿ.
ಈಗ ನಾವು ಹಳೆ ಹುಬ್ಬಳ್ಳಿಯ ವಿಶಾಲ ನಗರದಲ್ಲಿ ಲಕ್ಕಿ ಹಾಲ್ ಹತ್ತಿರ ಬಂದಿದ್ದೀವಿ. ಅಲ್ಲಿ ನಾವು ಸುಂದರವಾದ ಒಂದು ದೃಶ್ಯ, ರಸ್ತೆಗಳು ನಿಮಗೆ ಸುಂದರವಾದ ದರ್ಶನವನ್ನು ತೋರಿಸ್ಲಿಕ್ಕೆ ಹೊರಟಿದ್ದೀವಿ. ಈಗ ನೀವು ದರ್ಶನ ಪಡೆಯಬಹುದು. ಈ ವಿಡಿಯೋದಲ್ಲಿ ನೋಡಿ, ನಿಮ್ಗೆ ದರ್ಶನ ಹೇಗಿದೆ ಅಂತ ಹೇಳಿ ಕಾಣುತ್ತೆ. ಇದು ಉಚಿತವಾಗಿ ದರ್ಶನ ಇದೆ, ಎಲ್ಲರೂ ಟಿವಿಯಲ್ಲಿ ಮುಖಾಂತರ ನೋಡಬಹುದು. ಮತ್ತೆ ಹಾಗೆ ಈ ದರ್ಶನ, ಈ ತರ ಸುಂದರವಾದ ರಸ್ತೆ ಮಾಡ್ಲಿಕ್ಕಂತೇಳಿ ಇಲ್ಲಿ ಇರುವಂತಹ ಕಾರ್ಪೊರೇಟರು ಮಂಗಳಾ ಗೌರಿ ಅಂತೆ, ಶ್ರೀಮತಿ ಮಂಗಳಾ ಗೌರಿ ಅವರು ಹಾಗೂ ಶಾಸಕರು ಅರವಿಂದ್ ಬೆಲ್ಲದವರು. ಅವರು ಇಲ್ಲಿ ಶಾಸಕರೇ ಇದ್ದು ಇಲ್ಲಿ ಅನುದಾನ ಆಗಿದೆ ಅಂತೆ, ಆದ್ರೂ ಇಲ್ಲಿವರೆಗೂ ಇಲ್ಲಿ ಕೆಲಸ ಯಾವುದು ನಡೀಲಿಲ್ಲ ಅಂತ ಜನ ಎಲ್ಲ ಇದು ಮಾಡ್ಕೊತಾ ಇದ್ದಾರೆ. ಬನ್ನಿ ನೋಡೋಣ ಆ ದೃಶ್ಯ ಹೇಗಿದೆ ಹೇಗಿಲ್ಲ ಅಂತೇಳಿ. ನಮಸ್ಕಾರ ಸರ್.
ನಮಸ್ಕಾರ ರೀ. ಈ ರೋಡ್ ಬಗ್ಗೆ ಏನ್ರಿ ಸರ್, ರೋಡ್ ಒಟ್ಟ ಒಂದ್ ಹತ್ತು ಹದಿನೈದು ವರ್ಷ ಆತ. ಹಂಗ ಹೆಂಗೈತಿ ಹಂಗೈತಿ ರೋಡ್ ಇದು. ಕಾರ್ಪೊರೇಟರ್ ಹೇಳಿದ್ರ ಅವ್ರ ಏನಂತಾರ, ಬೆಲ್ಲದ್ಗೆ ಹೇಳ ಅಂತಾರ. ಬೆಲ್ಲದ್ಗೆ ಹೇಳಿದ್ರ ಸೆಂಟ್ರಲ್ ಇಂದ ಬರ್ತಾ ಬರ್ಬೇಕಂತಾರ. ಸೆಂಟ್ರಲ್ ಇಂದ ಬಂದ್ರ ಮತ್ತ ಪಿ ಡಬ್ಲ್ಯೂ ಡಿ ಸಂಬಂಧ ಅಂತಾರ. ಯಾರಂತ ಹೇಳಿದ್ರು ನಾವು ಹ್ಮ್ ಎಲ್ಲಿ ಬೇಕಲ್ಲ ಸಣ್ಣ ಹೆಣ್ಮಕ್ಳಿಗೆ ಹೆಣ್ಮಕ್ಳು ಹುಡುಗರು ಹೋಗ್ತಾರ, ಹಾಕೊಂಡ್ ಬೀಳಾಕತ್ತಾರ ಅವ್ರು.
ಈಗ ಆಟೋ ಚಾಲಕರು ಹೇಳ್ತಾ ಇದ್ರಲ್ಲ ಸರ್, ಎಲ್ಲ ಅನಾಥ ದಾರಿ ಆಗಿದೆ ಅಂತ ಹೇಳಿ.
ಅನಾಥ ದಾರಿ ಇಲ್ಲ, ಅನಾ ಏ ಇಲ್ಲಿಂದ ಮಠ ಗುಡಾಳ ಕ್ರಾಸ್ ಮಠ ಐತೆ ರೋಡ, ಇದ ನಮೂನೆ ಐತಿ. ಯಾವಾಗ ಮಾಡ್ತಾರ? ಯಾರಿಗೆ ನಾವು ಲೆಟರ್ ಕೊಡ್ಬೇಕು, ಯಾರಿಗೆ ಹೇಳ್ಬೇಕು ನಾವು? ಹ?
ಎಷ್ಟ್ ಎಷ್ಟು ವರ್ಷ
ಗೌರಿಗೆ ಹೇಳಿದ ಈಗ ಕನಿಷ್ಠ ಒಂದ್ ಇಪ್ಪತ್ತು ವರ್ಷ ಆಯ್ತು, ಇದ ನಮೂನೆ ಐತಿ ಇದು ರೋಡ.
ಅಂದ್ರೆ ಶಾಸಕರಲ್ಲಿ ಬಂದೇ ಇಲ್ಲ.
ಏ ಬಂದಿಲ್ಲ. ಅಲ್ಲಿ ಬೇಕಾದ್ರೆ ಎಲ್ಲಿ ಬೇಕಾದಲ್ಲಿ ಚಂಬರ್ ಹೊಡಿದು ಹೊಡಿದು ಈ ಲೈನ್ದಾಗ ನಾಲ್ಕು ಚಂಬರ್ ಕಂಟಿನ್ಯೂ ಹೊಡಿತಾವ್. ಹೆಂಗ್ ಹೋಗ್ಬೇಕ, ಹೆಂಗ್ ಅಡ್ಡಾಡ್ಬೇಕ, ಹೆಂಗ್ ಮಾಡ್ಬೇಕ? ಹ್ಮ್ ಗೌರಿ ನೋಡಿದ್ರ ಜವಾಬ್ದಾರಿ ತಗೊಳಕ್ತಿಲ್ಲ. ಬೆಲ್ಲದ ಹೇಳಂತಾರ, ಬೆಲ್ಲದ ಬೆಲ್ಲದ ಹೇಳಿದ್ರ ಸೆಂಟ್ರಲ್ ಬರ್ಬೇಕಂತಾರ. ಹಾ ಪಿ ಡಬ್ಲ್ಯೂ ಡಿ ಸಂಬಂಧ ಅಂತಾರ. ಯಾರಿಗೆ ಹೇಳಂತ ಹೇಳ್ಬೇಕ? ಈ ನಮೂನಿ ರೋಡ್ ಐತಿ, ಯಾರು ಕೆರ ಮಾಡಾಕ್ತಿಲ್ಲ. ಬರ್ತಾರೆ, ಪ್ಯಾಚ್ ವರ್ಕ್ ಮಾಡ್ತಾರ, ಹೋಗ್ತಾರ. ಈಗ ಈಗ ನೀವು ಈಗ ಮೀಡಿಯಾದವ್ರು ಬಂದ್ರೆ ಪ್ಯಾಚ್ ವರ್ಕ್ ಮಾಡ್ತಾರ. ಈಗ ಮತ್ತೆ ಅದ ಎಲ್ಲಿಂದ ಎಲ್ಲಿ ಮಣ್ಣು ತಂದು ಪ್ಯಾಚ್ ವರ್ಕ್ ಮಾಡಿ ಹೋಗ್ಬಿಡ್ತಾರ ಕಲ. ಇದೇ ನಮೂನೆ ಆಗೈತಿ. ಈ ಹದಿನೈದು ವರ್ಷ ಇಪ್ಪತ್ತು ವರ್ಷ ಆಯ್ತು ಈಗ ರೋಡ್ ಮಾಡೈತಿ. ಇಡೀ ಕರ್ನಾಟಕದಾಗ ರೋಡ್ ಆಗೈತಿ, ಇಲ್ಲೇ ಯಾಕೆ ಆಗೈತಿಲ್ರಪ್ಪ? ಇಡೀ ಕರ್ನಾಟಕದಾಗ ಆಗೈತಿ ರೋಡ. ಎಲ್ಲಿ ಬೇಕಲ್ಲಿ ಸಿಮೆಂಟ್ ರೋಡ್ ಆಗತ್ತಾವ. ಸ್ಮಾರ್ಟ್ ಸಿಟಿ, ಸ್ಮಾರ್ಟ್ ಇದು ಸ್ಮಾರ್ಟ್ ಸಿಟಿ ಏನ್ರಿ ಇದು? ಹಾ ಎಲ್ಲಿ ಬೇಕಾದ್ರೆ ಹೆಣ್ಮಕ್ಳು ಬೀಳಾಕತ್ತಾರ ಹುಡುಗರು ಹಾಕೊಂಡ. ಮೊನ್ನೆ ಎರಡ್ ಸಲ ಬೀಳ್ತಾರ ಟೂ ವೀಲರ್ ತಗೊಂಡ. ಆ ಜವಾಬ್ದಾರಿ ಯಾರ?
ಹ
ಅಂದ್ರ ಇವ್ ಎಷ್ಟ್ ದಿನ ಆತ್ರಿ ಇಲ್ಲಿ ಬೆಲ್ಲದವ್ರು ಬಂದ್ ಹೋಗಿ?
ಎಲ್ಲ ಯಾರು ಬರೋಂಗಿಲ್ರಿ ಇಲ್ಲ.
ಅಂತ ಒಂದ್ ಸಲಾನು ಬಂದಿಲ್ಲ.
ಪೊಲೀಸ್ ಡಿಪಾರ್ಟ್ಮೆಂಟ್ ಹತ್ತು ಗಂಟೆಗೊಮ್ಮೆ ರೌಂಡ್ ಹೊಡಿತಾರ, ಹನ್ನೊಂದು ಗಂಟೆ ಒಮ್ಮೆ ರೌಂಡ್ ಹೊಡಿತಾರ. ಅವ್ರಿಗೂ ಗುರ್ತಾಕಿತ್ತಿಲ್ಲ ರೋಡ್ ಹಿಂಗೈತಿ ಹಿಂಗಿಲ್ಲ ಅಂತೇಳಿ. ಅವರು ಏನ್ ಹೇಳಂಗಿಲ್ಲ. ಮತ್ ನಾವು ಸಾಯ್ಬೇಕು, ನಾವು ಮಾಡ್ಬೇಕಿಲ್ಲ. ನಾವು ಕೈಲ ಮಣ್ಣು ತಂದು ಹಾಕದ ಹಾಕಾಕ್ತೀವ್ರಿ ಅಲ್ಲಿ. ಈ ನಮೂನೆ ಐತಿ.
ಹೇಗ ಅನ್ನಿಸ್ತ ಸರ್ ನಿಮ್ಗೆ ಬರ್ಲಿಕ್ಕೆ?
ಬಾಳ ಕಷ್ಟ ಆಗಂತೈತಿ ಸರ್ ಇದು.
ಈಗ ಯಾವ ತರ
गाड़ी में जाने वाला का अच्छा है, चलने से जाने वाला की क्या मुसीबत नहीं है?
ಎಲ್ಲಾ ಪ್ರಾಬ್ಲಮ್ ಆಗಂತೈತಿ ಸರ್ ಇದು.
नमाज पढ़ने वाले फिरते हैं, चंबर पूरा फिर आओ,
ಎಲ್ಲಾ ಅಲ್ಲಿ ನೋಡಿದ್ರೆ ಎಲ್ಲಾ ಗಟರ್ ನೀರ್, ಚಂಬಾರ್ ನೀರ್ ಎಲ್ಲಾ ಒಡದಲ್ಲಿ ಮನಿ ಕಡೆ ಬರಂತಾವ್.
नमाज पढ़ने वाले फिरते हैं, कैसा चलना होना।
ಯಾರ ಶಾಸಕ ಯಾರು ಗಮನ ಕೊಟ್ಟಿಲ್ಲ
यार ये गौरी इतना फायदा ಇಲ್ಲ ಇಲ್ಲಿ, ನಾಗರಾಜ್ ಗೌರಿ ಇದ್ರೂನು ಫಾಯ್ದಾ ಇಲ್ಲ ಇಲ್ಲಿ,
ಏನು ಯಾರು ಬರಂಗಿಲ್ರಿ ಇಲ್ಲಿ. ಆ, ನಾಗರಾಜ್ ಗೌರಿನೂ ಅದಾರ. ಅಲ್ಲಿ ಮುಂದ್ ಅಷ್ಟೇ ರೋಡ್ ಮಾಡ್ಯಾರ, ಇದ್ ಮುಂದಿನ ರೋಡ್ ಏನು ಇಲ್ಲ ಇಲ್ಲಿ.
ಬರೇ ತಿನ್ನವ್ರೆ ಅವರು.
ಯಾರು ಬರಂಗೇ ಇಲ್ಲ.
ಇದೆ ಸರ್ ರೋಡ್? ಎಂತ ಸುಂದರವಾದ ರೋಡ್ ಇದೆ.
ಅನಾಥ ರೋಡ್ ಇದು. ಯಾರ ಗತಿ ಇರಂಗಿಲ್ಲಲ್ಲ, ಯಾರ ಕಾರ್ಪೊರೇಟರ್ ಇಲ್ಲ, ಎಂ ಎಲ್ ಇಲ್ಲ, ಯಾರು ವಾರ್ಡಿಂದ ಯಾರು ಇರಂಗಿಲ್ಲಲ್ಲ. ಅನಾಥ ರೋಡ್ ಅಂತಾರಲ್ಲ ಅದಿದು.
ಹೌದಾ?
ಅನಾಥ ರೋಡ್ ಇದು.
ಅಂದ್ರೆ ತಂದೆ ತಾಯಿ ಯಾರಿಲ್ಲ ಸರ್ ಇದಕ್ಕೆ?
ಯಾರಿಲ್ಲ ಅದಕ್ಕೆ. ಕಾರ್ಪೊರೇಷನ್ ಅವ್ರಿಗೆ ಬರೀ ಟ್ಯಾಕ್ಸ್ ಅಷ್ಟೇ ಬೇಕ, ಕೆಲಸ ಬೇಡ.
सर रोड
बहुत खराब है, मैं तो कंटिन्यू फिरता हूँ यार। बहुत बुरे।
नहीं, स्मार्ट सिटी हो रहा करके बोले, फिर अच्छे से सब जने अच्छा फिर रहे
कहाँ का स्मार्ट सिटी, इससे खराब अभी थर्ड क्लास नीचे है वहाँ पूरा पूरा वहाँ तो चंबर फुट वो पूरा पानी आ रहा, पूरा थर्ड क्लास।
सर स्मार्ट सिटी बहुत अच्छा है ना।
ಏನ್ ಸ್ಮಾರ್ಟ್ ಸಿಟಿ ಸರ್ ಇದು? ನೋಡಿದ್ರು ಇದು ಒಳಚರಂಡಿ, ಇದು ದೇವ್ರ ಗುಡಿಯಾಳ ರೋಡ್ ಅಂತ ನಮ್ಮ ಕ- ಕರ್ನಾಟಕದಾಗ ನಮ್ಮ ಹುಬ್ಬಳ್ಳಿಯಲ್ಲಿ ಪ್ರಸಿದ್ಧ ರೋಡ್ ಅಂತ ದೇವ್ರ ಗುಡಿಯಾಳ ಅಂತ ಒಂದು ರೋಡ್ ಇದೆ. ಆ ರೋಡ್ ನಲ್ಲಿ ಎಲ್ಲ ಪೂರ ಒಳಚರಂಡಿ ರೋಡ್ ಆಗಿಬಿಟ್ಟೈತೆ ಇದು ಪೂರ ಎಲ್ಲ ಪೂರ ಇಡೀ ಒಳಚರಂಡಿ ಇದೆ. ಯಾವ ಕಾರ್ಪೊರೇಟ್ನು ಅದಕ್ಕೆ ಅಭ್ಯಂತರ ಇಲ್ಲ, ಏನು ಏನು ಅದಕ್ಕೆ ವರ್ಷ ಕೊಡವಲ್ರಿ ಯಾರು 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 ಎಂ ಎಲ್ ಎನು ಇಲ್ಲ, ಎಂ ಪಿನು ಏನು ಇಲ್ಲ. ತನ್ನ ಅದಕ್ಕೆ ತನ್ನಷ್ಟಕ್ಕೆ ಕೆಲಸ ಮಾಡ್ಕೊಂಡು ಹೊಂಟ್ರು. ಏನು ಅಲ್ಲಿ ಒಂದ್ ಪೇಷಂಟ್ ಬರ್ಬೇಕಂತ ಬಹಳ ಒದ್ದೆ ಆಗತ್ತೆ. ಅದು ವಾಯಾ ನಾವು ವಿಕೆಟ್ ಹಿಲ್ಸ್ ಒಳಗೆ ಒಂದು ರೋಡ್ ಹೋಗಿದೆ. ಆ ರೋಡ್ ನಲ್ಲಿ ಆಟೋಸ್, ಟೂ ವೀಲರ್ಸ್, ಕಾರು ಎಲ್ಲ ಇರ್ತದೆ. ಅಲ್ಲಿ ಎಲ್ಲ ಪಬ್ಲಿಕ್ ಎಲ್ಲ ಬಹಳ ಬಹಳ ತೊಂದರೆ ಕೊಡ ಕೊಡಕತ್ತಾರ್ರಿ ಅವರು. ಅವ್ರು ಕೂಡ ಅಡ್ಡಾಡಕ್ ಇಲ್ಲಿ ಅಂದ್ರೆ ನಮ್ಗೆ ಏನ್ ವ್ಯತ್ಯಾಸ ಐತಿ ಅಂತಂದ್ರೆ ಅಲ್ಲಿ ಅಷ್ಟೇ ವಿಶಾಲ್ ನಗರದಾಗ ಅಷ್ಟೇ ಮಾಡ್ಕೊಂಡ್ರು ರೋಡ್. ನಮ್ಮ ಮಾನ್ಯ ಶ್ರೀ ಆ, ಸಂತೋಷ್ ಲಾಡ್ ಅವ್ರು ಸಾಹೇಬರು ಬಂದಿದ್ರು ಅಂತ ನಾವು ಆ ಲೆಕ್ಕಕ್ಕೆ ಮಾ- ಮಾಡಿ ಇದು ಕಲೆಕ್ಟ್ ಮಾಡಿದ್ರು. ಈ ರೋಡ್ ಅವ್ರದ್ದು ಅಲ್ಲವಾ? ಹೌದು ಅನ್ನಲ್ಲ ಅವ್ರು, ಅವ್ರ ರೋಡ್ ಹೌದು ಅನ್ನಲ್ರಿ.
ತಂದೆ ಕಷ್ಟಕ್ಕೆ ಅವ್ರ
ಅಷ್ಟೇ ಮಾಡ್ಕೊಂಡ್ರು ಅವ್ರು ಮಾಡ್ಕೊಂತ ಕುಂತ್ರು. ನಾವ್ ಒಪ್ಪಂದ್ರು ಅದ್ರಿಂದ ಯಾವ್ದು ಮಾಡ್ಲಿ ಏನ್ ಬಿಡ್ಲಿ ರೀ. ನಾವು ಒಂದ ಒಂದ್ ಅಡ್ಡಾಡಂಗಿಲ್ಲ, ಯಾರು ಯಾರು ಅಡ್ಡಾಡಂಗಿಲ್ಲ. ನಾವು ಎಲ್ಲಾರು ಅಡ್ಡಾ ಅಡ್ಡಾಡ್ತಾರು. ಪ್ರತಿಯೊಂದ್ ಮನುಷ್ಯ ಅಡ್ಡಾಡ್ತಾನು, ಒಬ್ಬನ ಅಂತಂದ ಪ್ರತಿಯೊಂದ್ ಮನುಷ್ಯ ಅಡ್ಡಾಡ್ತಾನು. ಇದಕ್ಕೆ ಡೆಲಿವರಿ ಬರ್ತೈತಿ, ಆಂಬುಲೆನ್ಸ್ ಬರುತ್ತೆ.
ಡೆಲಿವರಿ.
ಹಾ, ಏನು ಇರ್ತದೆ, ಏನು ಆಗುದ ಅದು ಅದ್ರ ಬಗ್ಗೆ ಯಾರು ಕಾಳಜಿನೇ ಇಲ್ಲ. ಅದು ಒಂದೇ ರೋಡ. ಈ ಕಾರವಾರ ರೋಡ್ ಮಾಡಿದ್ರು ಹತ್ತು ವರ್ಷ ಅಲ್ರಿ ಮಾಡ್ಬೇಕಂದಲ್ರಿ. ಪ- ಪರ್ದೆ ಅಲ್ಲಿ ಅಲ್ಲಿ ಹಂಗ ಒಂದ್ ಒಂದ್ಸಲ ಮುಂದೆ ನನ್ ಗಾಡಿಯಲ್ಲಿ ಆಟೋಲಿ ಬರ್ರಿ, ನಾನ್ ನಿಮ್ಗೆ ಸರ್ವಿಸ್ ಮಾಡ್ಕೊಡ್ತೀನಿ. ಎಂಟು ದಿವಸ ಆಯ್ತು ಅದು ಒಳಚರಂಡಿ. ಅದ್ ಬಂದಂದ್ರೆ ಇದ್ ಮಾಡ್ತಾರೆ, ಕಾರ್ಪೊರೇಷನ್ ಮಾಡ್ತಾರೆ, ಒಂದ್ ಎರಡ್ ನಿಮಿಷದಲ್ಲಿ ಮಾಡಿ ಕೊಡ್ತಾರೆ. ಇದೇ ನೋಡಿದ್ರೆ, ಇದು ಒಳಚರಂಡಿ ನೋಡಿದ್ರ ಅಲ್ಲಿ ಒಂದ್ಸಲ ಕ್ಯಾಮ್ರಾ ಮಾಡಿ ತೋರ್ಸ್ ನೋಡಿ. ಅಲ್ಲಿ ಒಳಚರಂಡಿ ಅದು ಏನು ಏನು ಅದಕ್ಕೆ ಅದಕ್ಕೆ ಯಾರು ಏನು ಅದು ಏನು ಅದು ಪರದೇಶ ಇದ್ದಂಗು. ಹಾ ನಮ್ಗೆ.
ಸಿಟಿ ಇದೆ, ಹೇಗೆ ಏನ್ ಹೇಳ್ತೀರಾ?
ಏನ್ ಸ್ಮಾರ್ಟ್ ಸಿಟಿ, ಸ್ಮಾರ್ಟ್ ಸಿಟಿ ಅಂತೀರಿ ಇದಕ್ಕೆ? ಎಲ್ಲ
ಎಲ್ಲ ಎಲ್ಲ ಇದಾಗ್ತಾ ಇದೆ ಅಲ್ಲ ಮೇಡಮ್.
ಸಾಲಿ ಹುಡುಗರ ಇಲ್ಲಿ ಮಠ ಆಟೋ ಬರಂಗಿಲ್ಲ. ಸಾಲಿ ಹುಡುಗರು ಕರ್ಕೊಳಕ್ ನಾವು ಮತ್ತ ಅಲ್ಲಿಂದ ಇಲ್ಲಿ ಮಠ ಬರ್ಬೇಕು, ಇಲ್ಲಿ ನಿಂದಿರ್ಬೇಕು ನಾವು. ರೋಡ್ ನೋಡ್ರಿ, ಸ್ಮಾರ್ಟ್ ಸಿಟಿ ಅಂತೀರಿ ಇದಕ್ಕ? ಇದು ಎಲ್ಲಾ ವಿಡಿಯೋ ಮಾಡ್ರಿ, ಹಾಕ್ರಿ ನೀವು. ಸ್ಮಾರ್ಟ್ ಸಿಟಿ ಯಾರ ಅಂತಾರ ನೋಡ್ರಿ ಇದಕ್ಕ.
ಓಣಿದ ಕಾರ್ಪೊರೇಟರ್ ಅಷ್ಟ ರೋಡ್ ಮಾಡಿ ಅರ್ಧ ಮಾಡಿ ಅರ್ಧ ಇದ್ ಮಾಡ್ಬಿಟ್ಟಾರ ಅಲ್ಲಿ.
ಹಾ, ಅರ್ಧ ರೋಡ್ ಮಾಡಿ ಅರ್ಧ ರೋಡ್ ಬಿಟ್ಟಾರ್ರಿ. ಹಾ.
ಹಾ.
ಅದ್ರಲ್ಲಿ ಗಮನ ಕೊಟ್ಟಿಲ್ಲ, ಯಾರು ಬಂದಿಲ್ಲ.
ಯಾರು ಗಮನ ಕೊಟ್ಟಿಲ್ರಿ. ಸಾಲಿ ಹುಡುಗರು ಬರಾಕ ಎಷ್ಟ್ ಪ್ರಾಬ್ಲಮ್ ಆಗುತ್ತೆ ನಮ್ಗೆ.
ಏನು ಕೊಟ್ಟ ಕೊಡಂಗಿಲ್ಲ.
ನಾವು ಅಲ್ಲಿಂದ ನಡ್ಕೊಂತ ಇಲ್ಲಿ ಮಠ ಬರ್ಬೇಕ. ಸಾಲಿ ಆಟೋ ಬರಂಗಿಲ್ರಿ ಒಳಗ, ಇಲ್ಲಿ ಮಠ ಬಿಟ್ಟು ಹೋಗ್ಬಿಡ್ತೈತಿ.
स्मार्ट सिटी है, बहुत अच्छा लग रहा रहेगा.
ये गवर्नमेंट कांग्रेस सरकार आया तो यूं आएगा तो क्या है, दो सौ रुपए देता, क्या रोड रिपेयर नहीं, क्या भी नहीं, प्रॉब्लम है।
क्या अच्छा है, चल ಚೆನ್ನಾಗಿದೆ ಮೇಡಮ್ ರೋಡು.
ಚೆನ್ನಾಗಿಲ್ರಿ ರೋಡ್.
ಹೆಂಗ್ ಮತ್ತೆ ಎಂಜಾಯ್ ಮಾಡ್ಕೊಂಡ್ ಹೋಗ್ತಾ ಇದ್ರ ಎಲ್ರು?
ಮಾಡಾಕ್ ತಯಾರಿಲ್ರಿ. ಏನ್ ಮಾಡೋದು ಮತ್ತೆ? ಇದ್ರಾಗ ಎಲ್ಲಾರ ಗುದ್ದಾಡ್ಕೊಂತ ಹೋಗುದಂತ ಹೋಗುದ್ರಿ. ರೋಡ್ ಮಾಡಿದ್ರ ಚಲೋ ಆಕತ್ರಿ.
ಸರ್, ಗುಡ್ಯಾಳ ಕ್ರಾಸ್ ಲಿಂತ್ರ ನಮ್ದ ಸಿಮ್ಲಾ ನಗರ್ ಬ್ರಿಡ್ಜ್ ಮಠ ಇಷ್ಟು ರೋಡ್ ಒಡೆದೈತಿ, ನಡ್ಲಿಕ್ಕೆ ಆಗವಲ್ತು, ಅಷ್ಟು ತುಂಬಾ ಕೆಟ್ಟ ಬಿಟ್ಟೈತಿ ರೋಡ್. ಯಾವ್ದಾದ್ರು ಪೇಷಂಟ್ ಕರ್ಕೊಂಡ್ ಹೋಗ್ಬೇಕಂದ್ರ ಆಟೋದಾಗ ಬರಾಕ್ ತಯಾರಿಲ್ಲ. ಈಗ ಜಸ್ಟ್ ನಾ ಒಂದ್ ಪೇಷಂಟ್ ಕರ್ಕೊಂಡ್ ಹೋಗಿದ್ದೆ ಸೈಡ್ ಡಾಕ್ಟರ್ ಕಡೆ, ಹಾರ್ಟ್ ಪೇಷಂಟ್ ಅದು. ಹೋಗಿ ಹೊಳ್ಳಿ ರಿಟರ್ನ್ ಮನಿಗೆ ಕರ್ಕೊಂಡು ಮುಟ್ಟಿಸ್ಬೇಕಂತ ಹೇಳಿದ್ರು, ಅಷ್ಟು ತ್ರಾಸ ಆಗಂತೈತಿ ಎದ್ಯಾಗ. ಅವರು ಡಾಕ್ಟರ್ ಬೈದಾಡಕ್ ಕುಂತ್ ಬಿಟ್ರು. ಯಾ ಏರಿಯಾದ ಕಾರ್ಪೊರೇಟರ್ ಏನು ಸುಮ್ ಕುಂತಾರಲ್ಲ, ಯಾರು ಮೆ- ಇದ್ರ ಬಗ್ಗೆ ವಿಚಾರ ಮಾಡಾಕ್ ಕುಂತಿಲ್ಲ. ಈಗ ಅದು ಆ, ಇಷ್ಟು ಕೆಟ್ಟಿದೆ ಸರ್, ಅದು ಹೇಳ್ಬಾರ್ದು. ನೋಡಿದ್ರೆ ನೀವು ನೀವು ಒಂದು ವಿಚಾರ ಮಾಡ್ತೀರಿ. ಇದ ಎಮ್ ಎಲ್ ಎನು ಅದ್ರ ಬಗ್ಗೆ ವಿಚಾರ ಮಾಡವಲ್ರು, ಕಾರ್ಪೊರೇಟರ್ ವಿಚಾರ ಮಾಡವಲ್ರು. ಆ ಇದು ಮಳಿ ಬಂತಂದ್ರ ಮುಗ್ದೋದ್ ಸರ್. ಮನೆಯಲ್ಲಿ ಮನಿಲಿಂದ ಹೊರಗ್ ಬರೋದು ವಜ್ಜೆ ಆಗ್ಬಿಟ್ಟೈತಿ, ಅಷ್ಟು ತ್ರಾಸ ಆಗೋಂತೈತಿ ಸರ್. ಇದು ಈಗ ಹೇಳಿ ಹೇಳಿ ಬೇಜಾರಾಗ್ಬಿಟ್ಟೈತಿ. ದಿನಾ ದಿನಾ ಕಂಪ್ಲೇಂಟ್ ಮಾಡಂತೀವಿ, ಯಾರು ಅದ ಕಂಪ್ಲೇಂಟ್ ತಗೊಳಕ್ತಾ ಇರಲ್ಲ. ಬಂದ್ ಮಾಡ್ತೀವಿ, ಏನ್ ಕಡಿ ಗಿಡಿ ಹಾಕ್ತಿವಿ, ಕಲ್ಲು ಹಾಕ್ತಿವಿ ಅಂತಾರ, ಏನು ಮಾಡಾಕತ್ತಾರ ಇಲ್ಲ ಸರ್. ಅಷ್ಟು ಬಾಳ ತ್ರಾಸ ಆಗುಂತೈತಿ. ಹೇಳಿ ಪೇಷಂಟ್, ಹಾರ್ಟ್ ಪೇಷಂಟ್ ತಗೊಂಡ್ ಹೋಗೋದು, ಏನಾರ ಡೆಲಿವರಿ ಪೇಷಂಟ್ ತಗೊಂಡ್ ಹೋಗೋದು ಬಾಳ ವಜ್ಜೆ ಆಗ್ಬಿಟ್ಟೈತಿ ನಮ್ಗೂ. ದಯವಿಟ್ಟು ಇದ್ರ ಬಗ್ಗೆ ನೀವು ಚರ್ಚೆ ಮಾಡಿ ಇದು ರೋಡ್ ನಮ್ಗ ಇದು ಮಾಡ್ಕೊಡ್ಬೇಕಂತ ನಿಮ್ಗ ಕೈ ಮುಗಿದ್ ಕೇಳ್ಕೊತೀನಿ ಸರ್.